Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ಲತ್ತೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇದು ಶುಕ್ರವಾರ ದಿನದ ವಿಡಿಯೋ. ಶುಕ್ರವಾರ ಸ್ವಲ್ಪ ಬೇಗ ಎದ್ದು ನಾನು ಮನೆಯೆಲ್ಲ ಒರೆಸಿದೆ. ಮನೆ ಒರೆಸಿ ಸ್ನಾನ ಮುಗಿಸಿ ಪೂಜೆ ಮಾಡಿದ್ವಿ ನನ್ನ ಮಗಳು ನಾನು ಕೂಡಿ. ನನ್ನ ಮಗಳು ದೇವ್ರ ಮುಂದೆ ಕುಂತು ವಿಠಲ ವಿಠಲ ಅಂತ ಹೇಳಿ ಮಾಡ್ಲತ್ತಿಳು. ಆಮೇಲೆ ನಾಷ್ಟ ಮಾಡ್ಬೇಕಂತ ಹೇಳಿ ನಿನ್ನೆ ಇಡ್ಲಿ ಮಾಡ್ಬೇಕಂತ ಹೇಳಿ ಇಡ್ಲಿ ಹಿಟ್ಟು ನೆನೆ ಇಟ್ಟಿದ್ದೆ ನಿನ್ನೆನೆ. ಇವಾಗ ಚಟ್ನಿಗೆ ನಾನು ಪುಟಾಣಿ ಚಟ್ನಿ ಮಾಡ್ಕೊಳ್ಕತ್ತೀನಿ. ಇವಾಗ ನೋಡ್ಬೋದು ಹಿಟ್ಟನ್ನು ಎಷ್ಟು ಉಬ್ಬಿ ಬಂದದ. ನಿನ್ನೆ ನಾನು ಇಟ್ಟಿದ್ದೆ. ಈ ಸೈಡ್ ನಾನು ಬೇಳೆ ಸಾರು ಮಾಡ್ಲಕ್ಕ ಬ್ಯಾಳಿಗೂ ಹಾಕಿನ ಕುಕ್ಕರ್ ಒಳಗೆ. ಇವಾಗ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೆ ಶೇಂಗಾ, ಪುಟಾಣಿ, ಹಸಿಮೆಣ್ಸಿನ್ಕಾಯಿ ಅದು ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪನೇ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ. ಶುಂಠಿ ತೆಗೆದ್ಬಿಟ್ಟು ಉಳ್ದು ಏನೇನು ತೊಗೊಂಡಿದ್ದೀನಿ ಅದೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಡ್ರೈ ರೋಸ್ಟ್ ಮಾಡಿದಾದ್ಮೇಲೆ ಸ್ವಲ್ಪ ಆರಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ನೀರು ಸೇರಿಸಿ ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೆ ಸಿಂಪಲ್ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಗ್ತದೆ. ನಾನು ಈ ಕಡೆ ಸಾಂಬಾರು ಸಹ ಒಗ್ಗರಣೆ ಹಾಕ್ಕೊಂಡೆ, ಅದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಬೇಳೆ ಕುದಿಸಿಟ್ಟಿದ್ದೆ, ಹಾಗಾಗಿ ಇವಾಗ ಒಗ್ಗರಣೆ ಹಾಕ್ತಿದ್ದೀನಿ. ಚಟ್ನಿನೂ ಸಿಂಪಲ್ಲಾಗಿ ಮಾಡ್ಲತ್ತೀನಿ, ಹಸಿ ಕೊಬ್ಬರಿನೂ ಇದ್ದಿದ್ದಿಲ್ಲ, ಹಾಗಾಗಿ ಪುಟಾಣಿ ಶೇಂಗಾ ಬಳಸ್ಕೊಂಡು ಚಟ್ನಿ ಮಾಡ್ಲತ್ತೀನಿ. ಅದನ್ನು ಸಹ ತುಂಬ ಚೆನ್ನಾಗಿ ಬರ್ತದೆ ರೀ ಇಡ್ಲಿ ಒಳಗೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಪುಟಾಣಿ ಚಟ್ನಿ ಚಂದ ಹತ್ತುತ್ತದ ಇಡ್ಲಿ ಜೊತೆ. ಬೇಳೆ ಸಾಂಬಾರು ಮತ್ತು ಪುಟಾಣಿ ಚಟ್ನಿ ಮಾಡ್ಲತ್ತಿದ್ದೆ ನಾನು. ಸಾಂಬಾರನ್ನು ಸಿಂಪಲ್ಲಾಗಿ ಮಾಡಿಕೊಂಡೆ. ಬೇಳೆ ಮತ್ತು ಸ್ವಲ್ಪ ಆಲೂಗಡ್ಡೆ ಇತ್ತು, ತರಕಾರಿ ಏನು ಇದ್ದಿದ್ದಿಲ್ಲ, ಬರೀ ಆಲೂ ಒಂದಿತ್ತು. ಆಲೂ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೆ. ಇವಾಗ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಟ್ಕೊಂಡು ಸಾಂಬಾರು ಸಹ ರೆಡಿ ಮಾಡ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಲಾಸ್ಟಲ್ಲಿ ಹಿಂಡ್ಕೊಂಡೆ. ಸಾಂಬಾರನ್ನು ಸಹ ಕುದೀತಾ ಇತ್ತು. ಈ ಕಡೆ ಚಟ್ನಿ ಸಹ ರೆಡಿ ಇತ್ತು. ಇಡ್ಲಿ ಮಾಡ್ಬೇಕಂಥೇಳಿ ಬ್ಯಾಟ್ರನ್ನು ಸಹ ಈ ಕಡೆ ರೆಡಿ ಮಾಡ್ಕೊಳ್ಕತ್ತಿದ್ದೆ. ನಿನ್ನೆ ಸಂಜೆ ಮಾಡಿ ಏನು ಮಾಡಿಟ್ಟಿದ್ದೆ, ಉಬ್ಬು ಬಂದಿತ್ತು ರೀ ಭಾಳ ಚೆಂದಾಗಿ. ಅದಕ್ಕೇ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೆ. ಸ್ವಲ್ಪ ಬೇಗನೆ ಎದ್ದಿದ್ದೆ ಇವತ್ತು, ಯಾಕಂದರೆ ಇಡ್ಲಿ ಮಾಡೋದಿತ್ತು, ಒಂದೇ ಗ್ಯಾಸ್ ಇರ್ತದೆ, ಹಾಗಾಗಿ ಸ್ವಲ್ಪ ಜಲ್ದಿ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸನೂ ಬೇಗ ಮುಗಿಸ್ಕೊಂಡೆ. ಇವಾಗ ನಾಷ್ಟನೂ ಸಹ ಬೇಗ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಲತ್ತಿದ್ದೆ. ನನ್ನ ಹಸ್ಬೆಂಡ್ ಇನ್ನೂ ಬಂದಿದ್ದಿಲ್ಲ, ಅವರು ಬರೋಷ್ಟ್ರಾಗ ಇಡ್ಲಿ ಹಾಕಿಟ್ರೆ ಬಂದಮೇಲೆ ಸ್ನಾನ ಮುಗಿಸ್ಕೊಂಡು ಅವರು ತಿಂತಾರಂಥೇಳಿ ಆಮೇಲೆ ಅವರು ಸಹ ಬಂದ್ರಿ.
ಈ ಕಡೆ ಸಾಂಬಾರನ್ನು ರೆಡಿ ಇತ್ತು, ಇಡ್ಲಿನೂ ಹಾಕ್ತಾಯಿದ್ದೆ. ನೋಡ್ಬೋದು ಇಡ್ಲಿನೂ ಎಷ್ಟು ನೀಟಾಗಿ ಬಂದಿತ್ತು. ಇಡ್ಲಿ ಎಲ್ಲ ಹಾಕಿಬಿಟ್ಟು ನಮ್ಮ ಟಿಫನ್ ಮುಗಿಸ್ಕೊಂಡ್ವಿ. ನನ್ನ ಮಗಳಿಗೂ ಅದೇ ಸ್ವಲ್ಪ ತಿನ್ನಿಸಿದೆ ನಾನು, ಇಡ್ಲಿ ಚಟ್ನಿ ತಿನ್ನಿಸಿದೆ ಆಕಿಗೂ. ನನ್ನ ಹಸ್ಬೆಂಡ್ನು ಟಿಫನ್ ಆಯಿತು, ಅವರು ಮಲಗಿದ್ರು. ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ, ಬಟ್ಟೆ ಇದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತೆ ಮಧ್ಯಾಹ್ನ ಸ್ವಲ್ಪ ಅಡುಗೆ ಮಾಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ನಾವು ಸ್ವಲ್ಪ Hospital ಗೆ ಹೋಗ್ಬೇಕಂತ ಇವಾಗ ನಾನು ಸ್ವಲ್ಪ ತಲೆ ಬಾಚ್ಕೊಳ್ಕತ್ತಿದ್ದೆ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅದಾವ, ಹಾಗಾಗಿ Hospital ಗೆ ಹೋಗ್ಲಾಕ ರೆಡಿ ಆಗ್ಲತ್ತಿದ್ವಿ. ನಮ್ಮದು ಸಾಯಂಕಾಲ ಇತ್ತು ನಂಬರ್, ಡಾಕ್ಟ್ರು ಸಹ ಸಾಯಂಕಾಲ ಬರೋರಿದ್ದರು. ಹಾಗಾಗಿ ನಾವು ಇವಾಗ ಹೊಂಟಿದ್ವಿ. 7 ಗಂಟೆ ಆಗಿತ್ತು ಟೈಮು. ತಲೆ ನಾನು ಹೊರಗಡೆ ನಿಂತ್ಕೊಂಡೇ ಹಿಕ್ಕೋತೀನಿ ರೀ, ಯಾಕಂದ್ರೆ ಮನೆಯೊಳಗೆ ಭಾಳ ಕೂದಲು ಉದುರ್ತಾವ ಅಂಥೇಳಿ ಹೊರಗಡೆ ನಿಂತೇ ಹಿಕ್ಕೋತೀನಿ. ಡೆಲಿವರಿ ಆದಮೇಲೆ ಈ ಕಡೆ ನನ್ನ ಕೂದಲು ಭಾಳ ಉದುರ್ಲತ್ತವ, ಹಾಗಾಗಿ ನಾನು ಹೊರಗಡೆ ನಿಂತೇ ಹಿಕ್ಕೋತೀನಿ. ಒಳಗೆ ನನ್ನ ಮಗಳನ್ನೂ ಆಡ್ತಿರ್ತಾಳೆ, ಏನಾದ್ರು ತಿಂತಿರ್ತಾಳೆ ಅದು, ಹಾಗಾಗಿ ಅವಳಿಗಿನ್ನೂ ಗೊತ್ತಾಗಲ್ಲ, ಅದಕ್ಕೆ ನಾನು ಹೊರಗಡೆ ನಿಂತೇ ಹಿಕ್ಕೋತೀನಿ. ಕೂದಲು ಉದುರಿದ್ರು ಹೊರಗಡೆ ಉದುರ್ತಾವ, ಅದನ್ನೇ ಎತ್ತಿ ಬಿಸಾಡ್ಬೋದು ಅಂಥೇಳಿ ನಾವು ಇವಾಗ ರೆಡಿ ಆಗ್ಲತ್ತಿದ್ವಿ. ನನ್ನ ಹಸ್ಬೆಂಡ್ ಸಹ ರೆಡಿ ಆಗ್ಲತ್ತಿದ್ರು. ರೆಡಿ ಆಗಿಬಿಟ್ಟು ನಾವು ಹೊಂಟಿದ್ವಿ. ನಮ್ಮಲ್ಲಿ ಬೈಕ್ ಸ್ಕೂಟಿ ಏನೂ ಇದ್ದಿದ್ದಿಲ್ಲ ರೀ, ಹಾಗಾಗಿ ಆಟೋ ಬರ್ತವೇನಂತ ನೋಡಿಕೊಂಡು ಹೊಂಟಿದ್ವಿ. ನನ್ನ ಮಗಳಿಗೆ ಅವರೇ ಹೊತ್ಕೊಂಡು ಹೊಂಟಿದ್ರಿ, ಯಾಕಂದ್ರೆ <laughs> ಸ್ವಲ್ಪ ವೇಟ್ ಅದಾಳ, ನನಗೆ ಹೊತ್ಕೊಂಡು ನಡೆಯೋದಾಗಲ್ಲ ಅಂಥೇಳಿ ನನ್ನ ಹಸ್ಬೆಂಡೇ ಹೊತ್ಕೋತಾರೆ. ನಮ್ಮ ಹತ್ರ ಸ್ಕೂಟಿ ಬೈಕ್ ಏನೂ ಇಲ್ಲರಿ, ನಾವೇನೂ ಖರೀದಿ ಮಾಡಿಲ್ಲ ಇಲ್ಲಿ. ಇಲ್ಲಿ ಬಂದು ಈ ಕೆಲವು ವರ್ಷಗಳಾಯ್ತು ಅಷ್ಟೇ, ಇನ್ನೂ ಕನ್ಫರ್ಮ್ ಇಲ್ಲಿ ಇರೋದು. ಮತ್ತು ಇಲ್ಲಿದ್ದು ಲಗೇಜ್ ಎಲ್ಲ ಅಲ್ಲಿ ಹೆಂಗೆ ಒಯ್ಯೋದು ಅಂಥೇಳಿ ನಾವು ಏನೂ ಖರೀದಿ ಮಾಡಿಲ್ಲ. ಅಂತೂ ಇಂತೂ ಅಂತ್ರ ಆಟೋ ಸಿಕ್ತ್ರಿ. ರೂಮ್ದಿಂತ ಸ್ವಲ್ಪ ಜಾಸ್ತಿನೇ ನಡ್ಕೊಂಡು ಬಂದ್ವಿ. ಇಲ್ಲಿ ಬೇಗ ಆಟೋನೇ ಸಿಗಲ್ಲ, ಹಾಗಾಗಿ ಸ್ವಲ್ಪ ನಡ್ಕೊತ ಹಾಗೆ ಬರ್ತಾ ಇದ್ದಾಗ ಆಟೋ ಸಿಕ್ತು. ಆಟೋದಾಗೆ ಬಂದ್ವಿ. ಕೆಲವೊಂದು ಸಲ ನಾವು ನಡ್ಕೊಂಡು ಬಂದೀವ್ರಿ, ಯಾಕಂದ್ರೆ ನಮ್ಮ ಟೈಮೇ ಖರಾಬ್ ಇರ್ತದೆ, ಹೊರಗೆ ಬಂದಾಗ ಆಟೋನೇ ಸಿಗಲ್ಲ. ಇವತ್ತು ಲಕ್ಕಿ ನಮ್ಮದು ಆಟೋ ಸಿಕ್ತು. Hospital ಗೆ ಬಂದು ಕುಂತ್ರೆ ಇಲ್ಲಿ ನೋಡ್ಬೋದು ಎಷ್ಟು ರಶ್ ಇತ್ತು. ನಾವು ಹೆಸರು ಬರ್ಸಿದ್ವಿ, ನಮ್ಮದು ಬೇಗನೆ ಇತ್ತು. ಬಂದಮೇಲೆ ಮತ್ತು ಸಂಜೆಗೆ ಊಟ ಸಹ ರೆಡಿ ಮಾಡ್ಲತ್ತಿದ್ದೆ. ಊಟಕ್ಕೆ ನಾನು ರೊಟ್ಟಿ ಹಾಗೆ ಸ್ವಲ್ಪ ಚೌಳಿಕಾಯಿ ತಂದಿದ್ವಿ. ಬರುವಾಗ ಚೌಳಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂಥೇಳಿ ಚೌಳಿಕಾಯಿ ಪಲ್ಯ ಮಾಡ್ಲತ್ತಿದ್ದೆ. ಸ್ವಲ್ಪ ಟಯರ್ಡ್ನೂ ಆಗಿತ್ತು ರೀ, ಸ್ವಲ್ಪ ದೂರ ಹೋಗಿ ಬಂದ್ವಿ ಅಲ್ಲ, ಅದ್ರಾಗ Hospital ಗೆ ಹೋಗಿ ಬಂದ್ವಿ. Hospital ಗೆ ಹೋಗಿ ಬಂದ್ವಿ ಅಂದ್ರೆ ಟಯರ್ಡೇ ಆಗಿಬಿಡ್ತದೆ ಮನುಷ್ಯ. ಹಾಗೆ ಸ್ವಲ್ಪ ಮಾಡ್ಲತ್ತಿದ್ರು. ನನ್ನ ಹಸ್ಬೆಂಡ್ ಸಹ ಹೆಲ್ಪ್ ಮಾಡ್ಲತ್ತಿದ್ರು. ಅವರು ಚೌಳಿಕಾಯಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ರು. ಚೌಳಿಕಾಯಿ ಪಲ್ಯ ಮಾಡ್ಲತ್ತಿದ್ದೆ. ಮೊದಲು ನಾನು ರೊಟ್ಟಿ ಮಾಡಿಟ್ಟಿದ್ದೆ.
Hospital ಗೆ ಹೋಗಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಂಪಲ್ಲಾಗಿ ಚೌಳಿಕಾಯಿ ಪಲ್ಯ ಮಾಡಿಕೊಂಡೆ. ಸ್ವಲ್ಪ ಟಯರ್ಡು ಆಗಿತ್ತು ನನಗೆ, ಹಾಗೆ ಬೇಸರದಾಗೆ ಪಲ್ಯ ಮಾಡ್ಕೊಂಡೆ ರೀ. ಸ್ವಲ್ಪ ಶೇಂಗಾದ ಪುಡಿನೂ ಇತ್ತು, ಅದನ್ನೇ ಬಳಸ್ಕೊಂಡು ಪಲ್ಯ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದರು. ಪಲ್ಯ ಮಾಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ಫ್ರೆಂಡ್ಸ್, ಈ ಸಿಂಪಲ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತು ನಾನು ನಾಳೆ ನಷ್ಟಕ್ಕಂಥೇಳಿ ಈ ದೋಸೆ ಬ್ಯಾಟ್ರನ್ನು ರೆಡಿ ಮಾಡಿ ಇಟ್ಕೊಂಡೆ. ಇವತ್ತಿನ ದಿನ ಇಲ್ಲಿಗೆ ಎಂಡ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಿ ಎಲ್ಲರಿಗೂ ಧನ್ಯವಾದಗಳು.